Karnataka ಟಿವಿಯೊಂದಿಗೆ ಮಾತನಾಡುವಾಗ ಹೇಳ್ತಾ ಇದ್ರಿ, ಕೆಲವೊಂದು ಡಿಪ್ಪೋಗಳಲ್ಲಿ ಸಾರಿಗೆ ನೌಕರರ ಮೇಲೆ ಒತ್ತಡನ ಹಾಕ್ತಾ ಇದ್ದಾರೆ, ಆಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಆಮೇಲೆ ಇವತ್ತು ಕೂಡ ಒಂದು ಸುದ್ದಿ ಹರಿದಾಡ್ತಿದೆ, ನೀವು ಕೂಡ ಗೊತ್ತಿರುವಂಥದ್ದು, ಅಂದ್ರೆ ಚಾಲಕ ಆತ್ಮಹತ್ಯೆ ಮಾಡ್ಕೊಂಡಿರುವಂಥದ್ದು, ಬೀದರ್ನಲ್ಲಿ ಆಗಿರುವಂತಹ ಘಟನೆ.
ಬೀದರ್ ನಿನ್ನೆ ಮಾಡಿಕೊಂಡ್ರೆ ಪಾಪ 6 ತಿಂಗಳಿತ್ತು ಅವನ ಸರ್ವೀಸು.
ಹೌದು.
ನಾನು ನಮ್ಮ ಲೀಡರ್ಸ್ಗಳಿಗೆ ಫೋನ್ ಮಾಡಿದ್ದೆ, ಅದನ್ನು ಟಿವಿಲಿ ನೋಡಿದ ಮೇಲೆ. ಅವ್ರು ಹೇಳಿದರು, ಹೌದು ಆ ಡಿಪೋ ಮ್ಯಾನೇಜರ್ ಭಾಳ ಹರಾಸ್ ಮಾಡ್ತಾನೆ, ಇನ್ಫ್ಯಾಕ್ಟ್ ಆ ಡ್ರೈವರ್ ಅವರ ಹೆಂಡತಿ ಬಂದು ಕಂಪ್ಲೇಂಟ್ ಕೊಟ್ಟು FIR ಕೂಡ ಆಗಿದೆಯಂತೆ. ಇವಾಗ ಡಿಪೋ ಮ್ಯಾನೇಜರ್ ಅಬ್ಸ್ಕ್ಯಾಂಡಿಂಗ್. ಇದೇನು ಹೈಯರ್ ಅಪ್ಸನ್ನು ಪ್ರೊಟೆಕ್ಷನ್ ಕೊಟ್ಟಿರ್ತಾರೆ, ಅರೆಸ್ಟ್ ಆಗಬೇಡಪ್ಪ, ನಾವು ಆ್ಯಂಟಿಸಿಪೇಟರಿ ಬೇಲು ಅದು ಇದು ತಗೊಳ್ತೀವಿ ಅಂತ. ಅದು ನಾನು MD ಅವ್ರು ಕೇಳ್ಕೊಳ್ಳೋದು, ಯಾರೋ KKRTC MD madam ಇದ್ದಾರೆ, ಅವರು ಕೇಳ್ಕೊಳ್ಳೋದು ಇಷ್ಟೇ, ಆ ಡಿಪೋ ಮ್ಯಾನೇಜರ್ ಫಸ್ಟ್ ಸಸ್ಪೆಂಡ್ ಮಾಡಿ, ಎನ್ಕ್ವೈರಿ ಮಾಡಿ ಅವನೇನೇನು ಹ್ಯಾರಸ್ಮೆಂಟ್ ಮಾಡಿದ್ದಾರೆ ಅಂತ, ಹೆಂಗೆ SIT ಮಾಡಿದಾರೋ ಹಾಗೆ ನೀವು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಸೊ ಒಳ್ಳೆ ಆಫೀಸರ್ಗಳನ್ನ ಹಾಕಿ, ದುಡ್ಡು ತಗೊಂಡು ಕ್ಲೋಸ್ ಮಾಡೋದನ್ನ ಹಾಕಬೇಡಿ. ಭಾಳ ದಾರುಣ, ದಿನ 6 ತಿಂಗಳಿದೆ, fag end of his service. ಅವನು ರಜಾ ಕೊಟ್ಟೋಕ್ಕೆ ಕೇಳಿದ್ರು ಕೊಡಲ್ಲ ಅಂದ್ರೆ ಏನು, what does it mean? ಏನೋ ಡಿಪೋ ಜೇಬಿಂದ ಕೊಡ್ತಾನ? ಮತ್ತು ಯು ಸಿ, ಇದೆಲ್ಲೋ ಒಂದು ಕಡೆ ಏನಾಗಿದೆ ಅಂದರೆ ವರ್ಕರ್ಸ್ ಕೂಡ ಆ ಪ್ರತಿಭಟನೆ ಮಾಡಬೇಕು ಅಂತ ಅವ್ರ ಮನಸ್ಸಿಗೆ ಬಂದಿಲ್ಲ.
ಹ್ಮ್ ಹ್ಮ್
ಇವಾಗ ಹಿಂದೆ 21 ಡಿಪೋ BTS ಅಲ್ಲಿ ಒಬ್ಬ ಸೂಸೈಡ್ ಮಾಡ್ಕೊಂಡು ಹರಾಸ್ಮೆಂಟ್ ತಡೀಲಾರ್ದೆ ಅವರಷ್ಟು ಎಲ್ಲ ಡ್ರೈವರ್ಗಳು bus ತೊಗೊಂಡು ಹೋದರು, ಹೆಣ ನೇತಾಡ್ತೀಯ ನೋಡ್ಕೊಂಡು ತಗೊಂಡು ಹೋದ್ರು, ಹೆಂಗೆ ಮನ್ಸು ಬಂತು?
ಹಾ
ಒಂದು ಕಾಲದಲ್ಲಿ ಹಾಗಿರಲಿಲ್ಲ, ತಕ್ಷಣ ಗಾಡಿಗಳು ನಿಲ್ಸೋರು ಡಿಪೋನಲ್ಲಿ. So there is something wrong with us also. ಅದೇ ಎಲ್ಲರೂ ಕೂಡ ಇವಾಗ ಆತ್ಮಾವಲೋಕನ ಮಾಡ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಬಂದಿದೆ. ಹೀಗೆ 6 ತಿಂಗಳು ಸರ್ವೀಸ್ ಇರೋನು ಸಂತೋಷವಾಗಿ ರಜಾ ಕೊಡ್ಬೋದಾಯ್ತ ಡಿಪೋ ಮ್ಯಾನೇಜರು. ಆಫ್ಟರ್ ಆಲ್ ಕ್ರೆಡಿಟಲ್ಲಿರೋ ಲೀವ್ ಕೊಡೋಕ್ಕೆ ಲೀವ್ ಇರೋದು ಯಾಕೆ ತಗೊಳಕ್ಕೆ?
ಎಸ್ ಎಸ್ ಎಸ್
ಹಾಗೆ ಇಂಥದ್ದು ಎಷ್ಟು ಕಡೆ ಗುಮ್ಮವಾಗಿ ಕೂತ್ಕೊಂಡಿದೆಯೋ ನಮ್ಗೆ ಗೊತ್ತಿಲ್ಲ.
ಹ್ಮ್
ಅದಾದಮೇಲೆ ನಮ್ಗೆ ಘಟನೆ ಬರುತ್ತೆ, ಅಥವಾ ನಮ್ಮ ಲೀಡರ್ಸ್ ಹೋಗಿ ಹೇಳಿದ್ರು ಹೋಗಿ ಗಲಾಟೆ ಮಾಡಲಿಲ್ಲ, ಲೀವ್ ಕೊಡ್ಸಿರೋರು
ಹೌದು.
ಅಂದರೆ ಬಹುಶಃ ಏನಾಗುತ್ತೆ, ಒಂದು ಖಿನ್ನತೆ ಬರುತ್ತೆ.
ಹ್ಮ್
ನಾನು ಈ ಸಂಸ್ಥೆಗೆ ಇಷ್ಟು ವರ್ಷ ದುಡಿದಿದ್ದೀನಿ, ಅವ್ನು ಭಾಳ ನಿಷ್ಠಾವಂತಂತವನು.
ಹಾ ಹಾ
ನಾನು ನಮ್ಮ ಲೀಡರ್ಗಳು ಹೇಳಿದ್ರು ಅವನ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಇಷ್ಟು ಕೆಲಸ ಮಾಡಿ I am about to go in 6 months, ಇವನು ನನಗೆ ಬಾಯಿಗೆ ಬಂದಂಗೆ ಬೈತಾನೆ. ನಾನು ಹೇಳ್ತೀನಿ, ಯಾವ ಅಧಿಕಾರಿ ಕೆಲಸದಲ್ಲಿರೋ ಕೆಲಸಗಾರನ್ನ, ಡ್ರೈವರ್ ಇರ್ಬೋದು, ಕಂಡಕ್ಟರ್ ಇರ್ಬೋದು, ಮೆಕ್ಯಾನಿಕ್ ಇರ್ಬೋದು, ಅವ್ರನ್ನ ಬಹುವಚನದಲ್ಲಿ ಕರೀತಾರೆ.
ಸರಿ, ನಡೆಸ್ಕೊಳ್ಳೋ ರೀತಿ ಸರಿ ಇಲ್ಲ.
ಆಫ್ಟರ್ ಆಲ್ ಅವ್ನು ಡಿಪೋ ಮ್ಯಾನೇಜರ್ ಬಚ್ಚ ಇರ್ತಾನೆ, ಅವ್ರ ಅಪ್ಪನ ವಯಸ್ಸಾಗಿರ್ತಾರೆ ಡ್ರೈವರ್ಗೆ, ಅಲ್ಲೇ ಹೋಗೋ ತಗೊಂಡೋಗು ಅಂತಾನೆ. ಇಲ್ಲಾಂದರೆ ಒಂದು ಸಾಂಸ್ಕೃತಿಕ ಚಳುವಳಿಯನ್ನು ನಾವು ಶುರು ಮಾಡಬೇಕಾಗತ್ತೆ. ಅವನು ಯಾವ ಭಾಷೆಯಲ್ಲಿ ಆ ಡಿಪೋ ಮ್ಯಾನೇಜರು ಅಧಿಕಾರಿಗಳು ಮಾತ್ರ ಆ ಭಾಷೆಯಲ್ಲಿ ನೀನು ಅವ್ರ ಕರೆಯ ಅಂತ.
ಒಬ್ಬ DCಗೆ ಹೋಗ್ಬಿಟ್ಟು ನೀನು ಅಂತ ಹೇಳಿದರೆ ಡ್ರೈವರು ಕೇಳ್ತಾನ? ಆ DC ಡ್ರೈವರ್ಗೆ ಏಕೋ ಹೋಯ್ತು ಅಂತ ಮಾತಾಡ್ತಾನೆ. ನಿನ್ನ ಅಧಿಕಾರ ಅದಕ್ಕೆ ಯಾಕೆ ಸಂಸ್ಥೆ ನಡೆಸೋದಕ್ಕೆ? ಎಲ್ಲರನ್ನೂ ಕೆಳಮಟ್ಟದಲ್ಲಿ ಮಾತಾಡ್ಸೋಕ್ಕಲ್ಲ. ಅಲ್ಲೇ ಒಂದು ಸಾಂಸ್ಕೃತಿಕ ಅಭಿಯಾನ ನಾವು ಮಾಡ್ತೀವಪ್ಪ, ಅವಶ್ಯಕತೆ ಇದೆ ಅದು. See, give respect and take respect ಅಂತ. ಮರ್ಯಾದೆ ಕೊಡಪ್ಪ, ಮರ್ಯಾದೆ ತಗ. ನಾನೇನಾದ್ರು ಜೋರಾಗಿ ಒಂಚೂರು ಮಾತಾಡಿದ್ರೆ, ಏರು ಧ್ವನಿಲಿ ಮಾತಾಡಿದ್ರೆ ಸಸ್ಪೆಂಡ್ ಮಾಡ್ತೀಯ? ನೀನು ಬಾಯಿಗೆ ಬಂದಾಗ ನಾನು ಬೈತೀಯ? ನನ್ನ ವಯಸ್ಸೇನು, ನಿನ್ನ ವಯಸ್ಸೇನು, ನಿನ್ನ ಬಚ್ಚ, ನಿನ್ನಂಥವ್ರು ನಂಗೆ 4 ಜನ ಮಕ್ಕಳಿದ್ದಾರೆ. ನಾಳೆ ನಿನಗೂ ಅದೇ ಭಾಷೆ ಎಲ್ಲರಲ್ಲೂ ಎದುರಿಗೂ ಮಾತಾಡಿದ್ರೆ ಡಿಪೋಲಿ ಏನಾಗುತ್ತೆ? ಅದರಿಂದ ನಾನು MDಗಳಿಗೆ ಕೇಳ್ಕೊಳ್ಳೋದಿಷ್ಟೇ ನಿಮ್ಮ ಮೂಲಕ, ಸ್ವಲ್ಪ ನಿಮ್ಮ ಅಧಿಕಾರಿಗಳಿಗೆ ಎಲ್ರಿಗೂ ಬಹುವಚನದಲ್ಲಿ ಮಾತಾಡಿ. ನಮಗೆಲ್ಲ ಮೇಷ್ಟ್ರು ಬಹುವಚನ ಹೇಳ್ಕೊಟ್ರು ಸ್ಕೂಲ್ನಲ್ಲಿ. ಈ KSRTC ಅಧಿಕಾರಿಗಳಿಗೆ ಬಹುವಚನ ಹೇಳ್ಕೊಟ್ಟೇ ಇಲ್ಲ.
ಅಲ್ಲ, KSRTC ಡಿಪೋದಲ್ಲಿರುವಂತಹ ಸಿಬ್ಬಂದಿಗಳಿಗೆ ಯಾರು ಮೇಷ್ಟ್ರು ಯಾರು ಅಂತ?
ಅಲ್ಲ, ಎಲ್ಲಿ ಓದಿರ್ತಾರೋ ಅಥವಾ ಸುಳ್ಳು ಸರ್ಟಿಫಿಕೇಟ್ ತಂದು ಅಧಿಕಾರಿಗಳಾಗಿರ್ತಾರೋ, who knows all that. ಬಹುವಚನ ಹೇಳ್ಕೊಡದೇ ಇದ್ರೆ
ನಡೆಸ್ಕೊಳ್ಳೋ ರೀತಿ ಸರಿ ಇಲ್ಲ ಅಂತ.
ನೀತಿ ಸರಿ ಇಲ್ಲ. ಏಕವಚನದಲ್ಲಿ ಯಾಕೆ ಮಾತಾಡ್ತೀರಾ ನೀವು ಅಂತ ಮಾತಾಡಿದ್ರೆ ನಿಮ್ಮ ಗಂಟೆ ಏನು ಹೋಗುತ್ತೆ? ಇವಾಗ ನನಗೆ 84 ವರ್ಷನಪ್ಪ, you may be 33. Can I call you in singular? No, no, ಅದು ಸರಿಯಲ್ಲ. ಅದು ನನ್ನ ಮೊಮ್ಮಗನೇ ಎಲ್ರಿಗೂ ಬೈದರೆ ತಾವು ಎಲ್ರಿಗೂ ಬೈಬೇಡ, ನೀನು ನನ್ನ ರೂಮ್ ಕರ್ಸ್ ಬೈ ಅಂತ ಅವನು ನನ್ನ ಮೊಮ್ಮಗ. ನನ್ನ ಫ್ರೆಂಡ್ಸ್ ಎದುರುಗಳು ನಂಗೆ ಶೇಮ್ ಆಗುತ್ತೆ, ಬೈಬೇಡ. ನಾನು ಬೈದಿಲ್ಲ, ಬಟ್ ಹೇಳಿದರೆ ಅವನು ಹಾಗೆ ಇಮಿಡಿಯೇಟ್ ರಿಪ್ಲೈ ಕೊಡ್ತಾನೆ.
ಅಲ್ಲ, ಎಲ್ರಿಗೂ ಸ್ವಾಭಿಮಾನ ಅನ್ನೋದಿರುತ್ತೆ.
ಸ್ವಾಭಿಮಾನ. ಇವತ್ತು ಬಂದಿರೋರು ಡ್ರೈವರ್ಗಳು, ಕಂಡಕ್ಟ್ರು, ಓದಿರೋರು ಇದ್ದಾರೆ. ಹಿಂದೆ ಇದ್ದಾಗ ಹೇಗೋ ಮಾಡಬೇಕು ಅಂತ ಬಂದವರೆಲ್ಲ ಓದಿರೋರು, ಗೌರವ ಕೊಡಿ ಅವ್ರಿಗೆ. ನಿಮ್ಮ ಗಂಟೆ ಏನೋ ಗೊತ್ತು ಬಹುವಚನದಲ್ಲಿ ಮಾತಾಡಿದ್ರೆ. ನಿಮ್ಮ ಹೈಯರಪ್ಸು ನಿಮ್ಗೆ ಹಾಗೆ ಮಾತಾಡಿಸ್ತಾರ? ಒಬ್ಬ DC ನನಗೆ ಇನ್ನೂ ಜ್ಞಾಪಕ ಇದೆ, ಡಿವಿಷನ್ ಕಲೆಕ್ಟರು. ಅವ್ನು ನೋಡ್ಬೇಕಾದ್ರೆ ವರ್ಕರ್ಸು ಮೊಬೈಲ್ ಹೊರಗಡೆ ಇಡಬೇಕು, ಚಪ್ಪಲಿ ಹೊರಗಡೆ ಇಟ್ಟು ಹೋಗ್ಬೇಕು. ಇದು ನನಗೆ ಯಾರು ಹೇಳಿದರು. ನಾನು ಆಮೇಲೆ ಆ ವರ್ಕರ್ಸ್ ಕೇಳಿದೆ, ಹೊರಗಡೆ ಇಟ್ಟು ಹೋಗ್ಬೇಡಿ, ಚಪ್ಪಲಿಗಳೆಲ್ಲ 1-1.5 ಸಾವಿರ ರೂಪಾಯಿ ಆಗ್ಬೋದು ನಿಮ್ಮದು, ಕೈಲಿ ಹಿಡ್ಕೊಂಡು ಹೋಗಿ ಅಂತ ಹೇಳಿದೆ. ಕೈಲಿ ಹಿಡ್ಕೊಂಡು, ಕೈ ಚಪ್ಪಲಿ ಹಿಡ್ಕೊಂಡು ಹೋಗಿ ಮಾತಾಡಿ, ಅವಶ್ಯಕತೆ ಬಿದ್ದರೆ ಉಪಯೋಗಿಸ್ಬೋದಲ್ಲೇ. ಏನು ಹೇಳ್ತೀರ? ಆಫ್ಟರ್ ಅವನೊಬ್ಬ ಡಿವಿಷನಲ್ ಕಂಟ್ರೋಲು, ಚಪ್ಪಲಿ ಹಾಕೊಂಡು ಒಳಗಡೆ ಬರಬೇಡ, ಹೊರಗಡೆ ಬರಬೇಡ ಅಂದರೆ ಎಂತಹ ದೌಲತ್ತುಗಳಿವೆ ಅವರಲ್ಲಿ. ಸೊ ನನ್ನ ಇದಿಷ್ಟೇ, ಬಹಳ ದಾರುಣವಾಗಿದೆ ಈ ಕಥೆಗಳೆಲ್ಲ. ಆ್ಯಂಡ್ ಒಬ್ಬೊಬ್ಬಂದು ಒಂದೊಂದು ರಾಮಾಯಣ ಬರೆಯುವಷ್ಟಿರುತ್ತೆ. ಅದು ಮೇಲಿರುವಂಥ MD ಲೆವೆಲಿಂದ ಪರ್ಕ್ಯುಲೇಟ್ ಆಗಬೇಕಿದು.
ಪಾಠ ಮಾಡಬೇಕು ಫಸ್ಟು ನಿಮ್ಮ ಅಧಿಕಾರಿಗಳಿಗೆ. ಆ್ಯಂಡ್ ನಾವು ಕೂಡ ಇದೆಲ್ಲ ನಮ್ಮ ಜಂಟಿ ಕ್ರಿಯಾ ಸಮಿತಿಯಲ್ಲಿ ಚರ್ಚೆ ಮಾಡ್ತೀವಿ. ಬರೀ ಇದು ಸಂಬಳ ಕೊಡೋಕ್ಕೆ ಏಜೆಂಟ್ಸ್ ಅಲ್ಲ ನಾವು. ಇದು ಡೀಸೆಂಟ್ ಲಿವಿಂಗ್ ಬೇಕು, ಡೀಸೆಂಟ್ ವರ್ಕಿಂಗ್ ಕಂಡೀಷನ್ಸ್ ಬೇಕು ಅವ್ರಿಗೆ. ಅವರ ಯೋಗ್ಯತೆ ನೋಡ್ಕೋಬೇಕು ಈ ಸಂಸ್ಥೆ, ಯಾಕೆ ಸಂಸ್ಥೆ ಬೆಳೆಸ್ತಿರೋರು. ಆದ್ದರಿಂದ ಒಂದು ಹೊಸ ಚಳುವಳಿ ಬೇಕಾ, ಸಾಂಸ್ಕೃತಿಕ ಚಳುವಳಿ ಅಂತ ನನಗನ್ಸೋದು.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.